ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel Vihaan Raj vlogs. ಇವತ್ತು ನಾನು ಪರ್ಫೆಕ್ಟಾಗಿ ಸ್ವಲ್ಪನೂ ಮುದ್ದೆ ಆಗದಂತೆ ಒಂದು ಗೊಜ್ಜು ಅವಲಕ್ಕಿನ ಹೇಗೆ ಮಾಡೋದು ಅನ್ನೋ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲು ನಾನು ಅವಲಕ್ಕಿನ ತೊಗೊಂಡಿದ್ದೀನಿ, ಎರಡು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಪ್ರೊಸೀಜರ್ ಇದೇನೆ. ಸೊ ತುಂಬ ಬಿಸಿ ಮಾಡಬಾರ್ದು, ಲೈಟಾಗಿ ನಾವು ಹಿಡಿದು ನೋಡಿದಾಗ ನೋಡಿ, ನಾನಲ್ಲಿ ಹಿಡಿದು ತೋರಿಸ್ತಾ ಇದ್ದೀನಿ. ಹೀಗೆ ಫೋಲ್ಡ್ ಮಾಡಿದಾಗ ಸ್ವಲ್ಪ ನಿಮ್ಮ ಕೈಗೆ ಬಿಸಿ ತಾಗಬೇಕು, ಅಷ್ಟು ಬೆಚ್ಚಗಿದ್ರೆ ಸಾಕು. ತೀರಾ ಬಿಸಿ ಮಾಡೋಕ್ಕೆ ಹೋಗಬಾರ್ದು. ಈ ಥರ ಮಾಡೋದ್ರಿಂದ ಮುದ್ದೆ ಮುದ್ದೆ ಆಗೋದು ಅವಾಯ್ಡ್ ಆಗುತ್ತೆ. ಮತ್ತು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಪುಡಿ ಆದರೆ ಸಾಕು. ತುಂಬ ನೈಸಾಗಿ ಪುಡಿ ಆದರೆ ಅವಲಕ್ಕಿ ಮುದ್ದೆ ಮುದ್ದೆ ಆಗುತ್ತೆ. ಸೊ ನೋಡಿ, ಎಷ್ಟು ಪುಡಿ ಮಾಡಿಕೊಂಡು ಎಲ್ಲನೂ ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ನಾನೀಗ ಅದನ್ನು ಒಂದು ಫಿಲ್ಟ್ರಿಗೆ ಹಾಕ್ಕೊಂಡು ಜರಡೆ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅದರಲ್ಲಿದ್ದಂಥ ಸಣ್ಣ ಸಣ್ಣ ಪುಡಿ ಏನಿದೆ ಅದೆಲ್ಲನೂ ಬರಲಿ ಅಂತ. ಅದಿದ್ದರೆ ಏನಾಗುತ್ತೆ, ಸ್ವಲ್ಪ ಮುದ್ದೆ ಆಗುತ್ತೆ, ಜಾಸ್ತಿ ನೆನೆಯುತ್ತಲ್ವ, ಸೊ ಹಾಗಾಗಿ ಅದು ಮುದ್ದೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಒಂದ್ಸರಿ ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಫಿಲ್ಟ್ರ್ ಮಾಡಿಕೊಂಡು ಒಂದು ಬೌಲ್ಗೆ ಅದನ್ನು ಶಿಫ್ಟ್ ಮಾಡಿಕೊಂಡು ಎರಡರಿಂದ ಮೂರು ಸರಿ ಚೆನ್ನಾಗಿ ಅವಲಕ್ಕಿನ ತೊಳಿಬೇಕು. ಉಡಿಯಾಗಿರೋ ಅವಲಕ್ಕಿನೇ ತೊಳಿಬೇಕು. ಎರಡರಿಂದ ಮೂರು ಸರಿ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಇಸ್ಕಿ ಇಸ್ಕಿ ನೀಟಾಗಿ ಅದನ್ನು ತೊಳಿಬೇಕು. ಅವಲಕ್ಕಿನಲ್ಲಿರ್ತಕ್ಕಂಥ ಧೂಳೆಲ್ಲ ನೀಟಾಗಿ ಕ್ಲೀನಾಗಿ ಎಲ್ಲ ತೊಳೆದು ಒಂದು ಸೆಕೆಂಡ್ ಒಂದು ಸರಿ ನೀರು ಹಾಕಿ ತೊಳೆದು ಒಂದು ಸೆಕೆಂಡ್ ಬಿಡಿ, ಅದನ್ನೆಲ್ಲ ತಿಳ್ಕೊಳ್ಳುತ್ತೆ. ಮತ್ತು ಅದನ್ನು ಸುರಿರಿ. ಮತ್ತು ಇನ್ನೊಂದು ಸರಿ ನೀರು ಹಾಕ್ಕೊಂಡು ಮತ್ತೆ ಅದನ್ನು ನೀಟಾಗಿ ವಾಶ್ ಮಾಡಿ ಸೇಮ್ ಅದೇ ಥರ ಮಾಡಿ ಎಲ್ಲ ನೀರನ್ನು ಫಿಲ್ಟ್ರ್ ಮಾಡಿ ಮತ್ತು ಈ ಥರ ಒಂದು ಪಾತ್ರೆಯಲ್ಲಿ ಒಂದು ಕಡೆಗೆ ಒರಗಿಸಿ ಅದನ್ನು ಇಟ್ಬಿಡಬೇಕು. ಅದಕ್ಕೆ ಮತ್ತೆ ಯಾವುದೇ ನೀರು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳು ಯೂಸ್ ಮಾಡ್ತೀನಿ, ನೀವು ಕಪ್ಪು ಎಳ್ಳಾದರೂ ಯೂಸ್ ಮಾಡ್ಬೋದು. ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜನ ಫ್ರೈ ಮಾಡ್ಕೋತಾ ಇದ್ದೀನಿ. ಮೊದಲು ಅದಕ್ಕೆ ಏನೇನು ಬೇಕು ಎಲ್ಲ ಹಾಕಿ ಫ್ರೈ ಮಾಡಿ ಎತ್ತು ತೆಗೆದಿಟ್ಕೋತಾ ಇದ್ದೀನಿ. ಕಡಲೆ ಬೀಜ ಹಾಕಿದ್ದೀನಿ, ಕಡಲೆಬೇಳೆ, ಉದ್ದಿನಬೇಳೆ ಇದನ್ನು ಸಹ ಸ್ವಲ್ಪ ಕೆಂಪಗಾಗೋ ಥರ ಅಷ್ಟು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಫ್ರೈ ಮಾಡಿ ಅದಕ್ಕೆ ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸಾರಿ ಒಣಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ನೀಟಾಗಿ ಹಾಕಿ ಫ್ರೈ ಮಾಡಿ ಅದನ್ನು ಒಂದು ಪ್ಲೇಟ್ಗೆ ತೆಗೆದಿಡ್ತಾಯಿದ್ದೀನಿ. ಯಾಕೆಂದರೆ ಹುಣ್ಸೆಹಣ್ಣು ಜೊತೆ ಹುಣ್ಸೆಹಣ್ಣು ರಸದ ಜೊತೆ ಬೆರೆಸಿದಾಗ ಮೆತ್ತಗಾಗೋಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ತೆಗೆದು ಒಂದು ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ನಂತರ ಇಲ್ಲಿ ಎಣ್ಣೆ ಬಿಸಿ ಆಗ್ತಾಯಿದೆ, ಅದಕ್ಕೆ ಸಾಸಿವೆನ ಹಾಕ್ತಾಯಿದ್ದೀನಿ. ಸೊ ಸಾಸಿವೆ ಚಟಪಟ ಅಂತ ಆದಮೇಲೆ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ಅದನ್ನು ಬಿಸಿನೀರಲ್ಲಿ ಹಾಕಿ ನೀಟಾಗಿ ರಸ ತೆಗೆದು ಇಟ್ಕೊಂಡಿದ್ದೀನಿ. ನೋಡಿ, ಅದನ್ನು ಮಿಕ್ಸ್ ಮಾಡ್ತಾ ಹಾಕ್ತಾಯಿದ್ದೀನಿ.
ಸೊ ಅದರಲ್ಲಿ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಒಂದು ಎರಡು ಸೆಕೆಂಡ್ ಬಿಟ್ಟು ಅದಕ್ಕೆ ಒಂದೆರಡು ಪೀಸಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದಮೇಲೆ ಸ್ವಲ್ಪ ಅರಿಶಿಣನ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ಕುದ್ದು ಸ್ವಲ್ಪ ಪಾಕದ ಹದಕ್ಕೆ, ಅಂದರೆ ತೀರಾ ಪಾಕ ಅಲ್ಲ, ಜಸ್ಟ್ ಸ್ವಲ್ಪ ಗಟ್ಟಿ ಆಗಬೇಕಷ್ಟೆ. ಸೊ ಗಟ್ಟಿ ಆಗೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ನಾನು ಈ ಹಂತದಲ್ಲೇ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಬಂದರೆ ಸಾಕು. ಈಗ ಇದಕ್ಕೆ ನಾವು ಪುಳಿಯೋಗರೆ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಪುಳಿಯೋಗರೆ ಪುಡಿ ಆಲ್ರೆಡಿ ನನ್ನ ಚಾನಲಲ್ಲಿ ನಾನು ಮಾಡಿ ಅದನ್ನು ಹಾಕಿದ್ದೀನಿ. ಸೊ ಒಂದು ಸರಿ ಹೋಗಿ ಅದನ್ನು ಚೆಕ್ ಮಾಡಿ. ಹೋಮ್ಮೇಡ್ ಪುಳಿಯೋಗರೆ ಪುಡಿ ಇದು ನಾನೇ ಮಾಡಿರ್ತಕ್ಕಂಥದ್ದು. ಒಂದು ಸರಿ ಚಾನಲಲ್ಲಿದೆ, ಚೆಕ್ ಮಾಡಿ. ನಂಗೆ ಇನ್ನೂ ಸ್ವಲ್ಪ ಅದಕ್ಕೆ ಪುಳಿಯೋಗರೆ ಪುಡಿ ಬೇಕು ಅನಿಸ್ತು, ಮತ್ತೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇದು ನಾನೇ ಮಾಡಿರುವಂಥದ್ದು. ನೋಡಿ, ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ನೀಟಾಗಿ ಮಿಕ್ಸ್ ಆಗ್ತಾಯಿದೆ. ತುಂಬ ಗಟ್ಟಿಯಾಗಲಿಕ್ಕೆ ಬಿಡಬಾರ್ದು. ಇದಕ್ಕೆ ಸ್ವಲ್ಪ ಹಚ್ಮೆಣ್ಸಿಕಾಯಿ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಖಾರ ಬೇಕು ಅನ್ನಿಸ್ತು ನನಗೆ, ಹಾಗಾಗಿ ಹಚ್ಮೆಣ್ಸಿಕಾಯಿ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಬೇಕು ಅಂದರೆ ಜಾಸ್ತಿ ಖಾರನೂ ಹಾಕೋಬೋದು, ಸಸಿ ಇಷ್ಟಪಡೋ ಸ್ವಲ್ಪ ಸಿಹಿನೂ ಹಾಕೋಬೋದು. ಬಿಳಿ ಎಳ್ಳು ಹುರಿದಿದ್ನಲ್ಲ, ಅದನ್ನು ಪುಡಿ ಮಾಡಿದ್ದೀನಿ, ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮಿಕ್ಸ್ ಮಾಡಿ ತುಂಬ ಕುದಿಸೋ ಅವಶ್ಯಕತೆ ಇಲ್ಲ. ಒಂದು ಒಂದರಿಂದ ಎರಡು ಸೆಕೆಂಡ್ ಕುದ್ರೆ ಸಾಕು. ಆಲ್ರೆಡಿ ಗೊಜ್ಜು ನೀಟಾಗಿ ಆಗಿದೆ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದೆ, ಸಾಕು, ಇಷ್ಟಿರ್ಬೇಕು. ತೀರಾ ಗಟ್ಟಿಯಾದರೆ ಅವಲಕ್ಕಿ ಕಲಸಲಿಕ್ಕೆ ಆಗೋದಿಲ್ಲ ಗೊಜ್ಜು. ನೋಡಿ, ಇದು ಪರ್ಫೆಕ್ಟಾಗಿದೆ ಗೊಜ್ಜು. ಸೊ ಈಗ ನಾವೇನು ಕರೆದಿಟ್ಕೊಂಡಿದ್ದೀವಿ ಅದು ಮತ್ತು ಕೊಬ್ಬರಿ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಗೊಜ್ಜಿಗೆ ಮಿಕ್ಸ್ ಮಾಡಿ ಒಂದು ಸೆಕೆಂಡ್ ಅದನ್ನು ಮಿಕ್ಸ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಅದನ್ನು ಯಾವುದೇ ರೀತಿ ಚೆನ್ನಾಗಿ ಕುದಿಸ್ಬೇಕು ಅಂತ ಏನಿಲ್ಲ, ಮಿಕ್ಸ್ ಮಾಡಿ ಒಂದು ಸೆಕೆಂಡ್ ಬಿಟ್ಟರೆ ಸ್ವಲ್ಪ ಎಣ್ಣೆ, ಆ ಕೊಬ್ಬರಿನಲ್ಲಿರ್ತಕ್ಕಂಥ ಎಣ್ಣೆನೂ ಬಿಟ್ಟು ಗೊಜ್ಜು ಇನ್ನೂ ಹದವಾಗಿ ಬೇಯುತ್ತೆ. ನೋಡಿ, ರೆಡಿಯಾಗಿದೆ. ಈ ಕಡೆ ನೋಡಿ, ಅವಲಕ್ಕಿಗೆ ಎಣ್ಣೆ ನಾವೇನು ತೊಳೆದಿಟ್ಟಿದ್ವಿ ಅಷ್ಟೇ, ಮತ್ತು ನೀರು ಹಾಕಿಲ್ಲ, ಹಂಗಿಟ್ರೆ ಸಾಕು. ನೋಡಿ, ಎಷ್ಟು ಉಡುಡಿಯಾಗಿದೆ, ಪರ್ಫೆಕ್ಟಾಗಿದೆ. ಈಗ ಇದನ್ನು ನಾನು ಗೊಜ್ಜು ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಗೊಜ್ಜು ಆಫ್ ಮಾಡಿ ಮಿಕ್ಸ್ ಮಾಡಬೇಕು. ಒಲೆ ಮೇಲಿದ್ದಾಗಲೇ ಮಿಕ್ಸ್ ಮಾಡೋ ಅವಶ್ಯಕತೆ ಏನಿಲ್ಲ. ಅದನ್ನು ಕೆಳಗಿಳಿಸ್ಕೊಂಡು ನಾನು ಗೊಜ್ಜಿನಾಗೆ ಹಾಕ್ತಾಯಿದ್ದೀನಿ. ಅವಲಕ್ಕಿನ ಎಲ್ಲ ಹಾಕಿ ಪರ್ಫೆಕ್ಟಾಗಿ ಕೈಯಲ್ಲೇ ಮಿಕ್ಸ್ ಮಾಡಿದ್ದೀನಿ ನಾನು. ನೋಡಿ, ಎಷ್ಟು ಚೆನ್ನಾಗಾಗಿದೆ, ಉಡಿ ಉಡಿಯಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಲ್ವಾ? ಸೊ ದೇವಸ್ಥಾನಗಳಲ್ಲಿ ಮಾಡ್ತಕ್ಕಂಥ ಪುಳಿಯೋಗರೆ ಮತ್ತು ಈ ಗೊಜ್ಜವಲಕ್ಕಿ ಎರಡೂ ರೆಸಿಪಿ ನನ್ನ ಚಾನಲಲ್ಲಿದೆ. ದಯವಿಟ್ಟು ಒಂದು ಸರಿ ಅದನ್ನು ಹೋಗಿ ವಿಸಿಟ್ ಮಾಡಿ ನೋಡಿ, ಟೈಮ್ ಮಾಡಿಕೊಂಡು ನೋಡಿ. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ಇದೆಲ್ಲ ಆದಮೇಲೆ ಒಂದು ಎರಡು ಸೆಕೆಂಡು ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡಿಕೊಂಡು ಆಯಿತು. ನೆಕ್ಸ್ಟು ಅದನ್ನು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ ನೋಡಿ.
ಪರ್ಫೆಕ್ಟಾಗಿ ದೇವಸ್ಥಾನದ ಶೈಲಿಯಲ್ಲಿ ಮಾಡ್ತಕ್ಕಂಥ ಗೊಜ್ಜು ಅವಲಕ್ಕಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ರುಚಿ. ಒಂದ್ಸರಿ ಹೀಗೆ ಟ್ರೈ ಮಾಡಿ ನೋಡಿ. ಪುಳಿಯೋಗರೆ ಪೌಡ್ರನ್ನ ನಾನು ಮಾಡಿದ್ದೀನಿ, ದಯವಿಟ್ಟು ಅದನ್ನ ಮಿಸ್ ಮಾಡಬೇಡಿ. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಚಾನಲ್ನ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.